ಮಕ್ಕಳು ಇವತ್ತಿನ ದಿನ ಮಠ ಮಂದಿರಗಳಿಗೆ ಹೋಗ್ತಾ ಇಲ್ಲ, ಗುಡಿಗುಂಡಾರಗಳಿಗೆ ಹೋಗ್ತಾ ಇಲ್ಲ, ಪ್ರವಚನಗಳಿಗೆ ಹೋಗ್ತಾ ಇಲ್ಲ.
ದಿನ
ಅವರಿಗೆ ಗುರು ಅಂದ್ರೆ ಗೊತ್ತಿಲ್ಲ, ಲಿಂಗ ಅಂದ್ರೆ ಗೊತ್ತಿಲ್ಲ, ಜಂಗಮ ಅಂದ್ರೆ ಗೊತ್ತಿಲ್ಲ, ಪ್ರಸಾದ ಅಂದ್ರೆ ಗೊತ್ತಿಲ್ಲ, ಪಾದೋದಕ ಅಂದ್ರೆ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ,
ಇವತ್ತಿನ ದಿನ ಮಕ್ಕಳಿಗೆ ಏನೂ ಗೊತ್ತೇ ಇಲ್ಲ. ಎಷ್ಟು ನಾವು ಕೃತಕ ಆಗಿಬಿಟ್ಟೇವಿ, ಎಷ್ಟು ನಾವು ಎಷ್ಟರ ಮಟ್ಟಿಗೆ ಸಂಸ್ಕೃತಿಯನ್ನ ಮರೆಯಕತ್ತೀವಿ ಅಂದ್ರ,
ನಾವು ಎಷ್ಟರ ಮಟ್ಟಿಗೆ ಅಂದ್ರ
ಒಬ್ಬ ದೊಡ್ಡ ಗೌಡನ ಮನೆಗೆ
ಗೌಡನ ಮನೆಗೆ
ಒಂದಿನ ಸ್ವಾಮಿಗಳು ಪ್ರಸಾದಕ್ಕೆ ಹೋಗಿದ್ರು.
ಒಂದಿನ ಸಾಧಕ್
ಸ್ವಾಮಿಗಳ ಪ್ರಸಾದಕ್ಕೆ ಹೋಗಿರ್ಬೇಕಾದ್ರ
ಹೋಗ್ಬೇಕಾದ್ರ
ದೊಡ್ಡ ಗೌಡನ ಮನೆ
ದೊಡ್ಡ ಗೌಡನ ಮನೆ
ಪ್ರಸಾದಕ್ಕೆ ಹೋಗುತ್ತಾರೆ,
ಹೋಗುತ್ತಾರೆ,
ಕುತ್ಕೊಳ್ಳುತ್ತಾರೆ.
ತಗೊಳ್ತಾರೆ,
ಎಲ್ಲ ಪಂಚ ಪಕ್ವಾನಗಳನ್ನ ಗುರುಗಳ ಎಡೆಬಟ್ಟಲಕ್ಕ ಎಡಿ ಮಾಡ್ತಾರೆ.
ಮಾಡ್ತಾರೆ.
ಎಲ್ಲ ಎಡಿ ಆದ ಬಳಿಕ ಗುರುಗಳು ಹೇಳಿದ್ರಂತ, ಸ್ವಾಮಿಗಳು ಹೇಳಿದ್ರಂತ, ಜಂಗಮರು ಹೇಳಿದ್ರಂತ, ಅವ್ವ ಸಾಷ್ಟಾಂಗ ಹಾಕ್ರಿ.
ಬಳಿಕ ಹೇಳಿದ್ರಂತ, ಅವ್ವ ಅವ್ವ
ಆ ಗೌಡ್ತಿ ಗೊತ್ತಿದ್ರ ಸಾಷ್ಟಾಂಗ ಹಾಕಬೇಕಲ್ಲ, ಅದು ಹೇಳ್ತಂತ, ಯಪ್ಪ ಹೋಳಿಗೆ ಮಾಡೀನಿ, ಹಪ್ಪಳ ಮಾಡೀನಿ, ಸಂಡಿಗೆ ಕರೆದೇನಿ, ಎಲ್ಲ ಮಾಡೀನಿ, ಸಾಷ್ಟಾಂಗ ಒಂದ ಬಿಟ್ಟಿನ ಅಂದ್ಲಂತ.
ಅದು ಯಪ್ಪ ಹೋಳಿಗೆ ಮಾಡಿ, ಹಪ್ಪಳ ಮಾಡೀನಿ, ಕರೆದೇನಿ, ಎಲ್ಲ ಮಾಡಿ ಸಾಷ್ಟಾಂಗ ಒಂದು ಬಿಟ್ಟಿನಂದ್ಲ.
ಏನ್ ಸಾಷ್ಟಾಂಗ ಅದೇನ ಎಣ್ಣೆ ಕರೀದ, ಏನ್ ಅಡಿಗೆ ಮಾಡೋದ?
ಮಾಡೋದ
ಅಟ್ಟನೋದ ತಡ ಅಲ್ಲೇ ಬಾಜು ಮಗ ಇದ್ದ, ಕರೀತಾಳ, ಮಗ ಬಾ. ಅವ ಏನು ಬಾಯ್ ತಗೋ 100 ರೂಪಾಯಿ, ಹೋಗು ಶೆಟ್ರ ಅಂಗಡಿ, 100 ರೂಪಾಯಿ ಕೆಟ್ಟ ಬರ್ತೈತ ಸಾಷ್ಟಾಂಗ ತಗೊಂಬ ಅಂದ್ಲಂತ.
ಅವ ಏನು ಬಾಯ್ 100 ರೂಪಾಯಿ ಶೆಟ್ರ ಅಂಗಡಿ
ಏನು ಶೆಟ್ರ ಅಂಗಡಿಯಾಗ ಸಿಗ್ತೈತ ಸಾಷ್ಟಾಂಗ? ಅವ್ವಾಗ ಗೊತ್ತಿಲ್ಲ ಅಂದ್ರೆ ಮಗನಿಗೇನು ಗೊತ್ತಿರ್ತೈತೆ? ಮಣ್ಣ ಹೊಯ್ತಿದ 100 ರೂಪಾಯಿ ತಗೊಂಡು ಕಡ್ಡ ಡಡ್ಡ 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 ಶೆಟ್ರ ಅಂಗಡಿ.
ಮಣ್ಣ
ಶೆಟ್ರು ಹೊಟ್ಟಿ ಬಿಡ್ಕೊಂಡು ಕುಂತಿದ್ರು ಗಲ್ಲೆ ಪೆಟ್ಟಿಗೆ ಮೇಲೆ.
ಶೆಟ್ರು
ಶೆಟ್ರ ಅಂದ, ಏನ್ ಹೋಗೌಡೆ ಅಂದ್ರ ಅವ್ರು.
ಶೆಟ್ರ
ಏನಿಲ್ರಿ, ನಮ್ಮ ಮನ್ಯಾಗ ಐನಾರ ಬಂದಾರ.
ಏನಾರ ಬಂದಾರ, ಯಾರು ಬಂದಾರ?
ಯಾರು ಬಂದಾರ? ಐನಾರ ಬಂದಾರ. ಅವರು ಊಟಕ್ಕೆ ಕುಂತಾರ.
ಕುಂತಾರ,
ನಮ್ಮವ್ವ ಹೋಳ್ಗಿ ಮಾಡ್ಯಾಳ, ಹಪ್ಳ ಮಾಡ್ಯಾಳ, ಸಂಡಿಗೆ ಕರೆದಾಳ, ಉಪ್ಪಿನಕಾಯಿ ಹಚ್ಚಾಳ, ಚಪಾತಿ ಮಾಡ್ಯಾಳ, ಇದೆಲ್ಲ ಬಿಟ್ಟಾರ. ಅವ್ರಿಗೇನ ಸಾಷ್ಟಾಂಗ ಬೇಕಂತ್ರಿ ಸ್ವಾಮಿಗಳಿಗೆ. ಅದಕ್ಕೆ ಶೆಟ್ರ 100 ರೂಪಾಯಿ ಕೆಟ್ಟ ಬರ್ತೈತೆ, ತಟ್ಟು ಸಾಷ್ಟಾಂಗ ಕೊಡ್ರಿ.
ಕೊಡ್ರಿ ಕೊಡ್ರಿ
ಶೆಟ್ರ ತಲಿ ಒಮ್ಮಲೆಗೆ ಗಿರ್ರಂತ, ಇವ ಗೌಡ್ಯ ಕಾಡ್ಸಾಕತ್ತಿರ್ಬೇಕು ಬಿಡು ಅಂತ ತಿಳ್ಕೊಂಡು ಹೇಳಿ, ಏ ಗೌಡ್ಯ ಗಿರಾಕಿ ಬಾಳದವ, ಸ್ವಲ್ಪ ತಡಿ ಆಮೇಲೆ ಕೊಡ್ತೀನಿ ಅಂದ ಗೌಡ.
ಹೇಳಿ, ಏ ಗೌಡ್ಯ ಎಂದ ಗೌಡ ಗೌಡ ಶೆಟ್ ಏ ಇಲ್ರಿ
ಗೌಡಗ ಶೆಟ್ರು, ಏ ಇಲ್ರಿ, ನಮ್ಮ ಮನ್ಯಾಗ ಸ್ವಾಮಿಗಳು ಕುಂತಾರ, ಪಟ್ಟನ ಕೊಡಬೇಕ, ನಾ ತಗೊಂಡು ಹೋಗಬೇಕಾ ಅಂದವ.
ಅಂದವ.
ಅಟ್ಟನದ ತಡ ಗಿರಾಕೆಲ್ಲ ಖಾಲಿ ಅದು.
ತಡ ತಡ ಖಾಲಿ ಅದು ಮುಂದೆ ನಿಂತ
ಹೋದ್ ಮುಂದೆ ನಿಂತ. ಮುಂದೆ ನಿಂತಗಳೇನೆ, ಏನ್ ಬೇಕೋ ಗೌಡೆ ಅಂದ್ರು ಶೆಟ್ರು.
ನಿಂತಗಳೇನೆ ಶೆಟ್ರು ಶೆಟ್ರ
ಶೆಟ್ರ 100 ರೂಪಾಯಿ ಕೆಟ್ಟ ಸಾಷ್ಟಾಂಗ ಬರ್ತೈತೆ, ಅಟ್ಟ ಕೊಡ್ರಿ.
ಕೊಡ್ರಿ.
100 ರೂಪಾಯಿ ತಗೊಂಡ್ರು.
ತಗೊಂಡ್ರು,
ಗಿರಾಕಿ ಕೊಟ್ಟು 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 ಶೆಟ್ ನೆತ್ತಿ ಮ್ಯಾಲೆ ಬಂದು ನಿಂತಿತ್ತು.
ಕೊಟ್ಟು ನಿಂತಿತ್ತು.
ಕೈ ಜಾಡಿಸಿ ಗೌಡನ ಮಗನಿಗೊಂದು ರೆಮ್ಮಂತ ಕಪಾಳಕ್ಕೆ ಬಿಟ್ಟ.
ಕಪಾಳಕ್ ಬಿಟ್ಟು
ಬೆಟ್ಟಗಳನ್ನೇ ಕಪಾಳ ಹಿಡ್ಕೊಂಡು ಇದು ಕೇಳತ್ತಂತ ಶೆಟ್ರ, ಇದ ಏನ್ರಿ ಸಾಷ್ಟಾಂಗ ಅಂತ ಕೇಳಿದ್ನಂತ.
ಬೆಟ್ಟಗಳನ್ನೇ
ಅವ ಗಂಡ ಗಬರು ಅವ ಎಂತ ಇರ್ಬೇಕ ಯವ್ವ. ಶೆಟ್ರು ಹ್ಞೂ ಅಂದ್ರು.
ಅಂದ್ರು ಹಿಡ್ಕೊಂಡ
ಕಪಾಳ ಹಿಡ್ಕೊಂಡ ಕಡ್ಡ ಮನೆಗೆ ಹೊಡ್ಕೊಂತ ಬಂದ. ಟಣ್ಣನ ಜಿಗದ ಪಡಸಾಲೆ ಜಿಗದವನ. ಅವು ಕೇಳ್ತಾಳ, ಮಗ ತಂದೇನು ಸಾಷ್ಟಾಂಗ?
ಮಗ
ಅವ್ವ ತಂದಿನಿ.
ಅವ್ವ ಅವ್ವ ತಂದಿನಿ ತಂದಿನಿ ಕೊಡು ಮತ್ತ
ಕೊಡು ಮತ್ತ ಸ್ವಾಮಿಗಳ ಮುಂದೆ ಹೆಂಗ್ ಕೊಡಾಕ್ ಬರ್ತೈತ್, ನಡಿ ಒಳಗಂದವ. ನಡಿ ಒಳಗ.
ನಡಿ ನಡಿ
ಅಡಿಗೆ ಮನೆ ಕರ್ಕೊಂಡು ಹೋದ. ಅವ್ರವ್ವ ಏನು ಕೊಡಿಸ್ಲಾರ ಸಿಟ್ಟಿತ್ತು ಯಾರಿಗ ಗೊತ್ತಾ? ಕೈ ಜಾಡಿಸಿದವನ ಅವ್ರ ಅವ್ವನ ಕಪಾಳಿಗೊಂದು ರೆಮ್ ಅಂತ ಬೆಟ್ಟ. ಅವ್ರವ್ವ ಕೇಳತ್ತಂತ, ತಮ್ಮ ಶೆಟ್ರು ಇದನ್ನ ಕೊಟ್ಟಾರೇನು?
ತಮ್ಮ
ಅವ್ವ ಶೆಟ್ರು 100 ರೂಪಾಯಿ ತಗೊಂಡ್ರ, ಇದನ್ನ ಕೊಟ್ರ, ನಾ ತಂದ್ಯ ನಿನಗ ಕೊಟ್ಟೆ.
ಅವ್ವ
ಆಕಿ ಹೋಗಿ ಡೈರೆಕ್ಟ್ ಹಂಗ ಗುರುಗಳು ಕೊಡ್ಬೇಕು ರೀ. ಕರದ್ಲ ಒಳಗ ಯಾರನ್ನ ಯಾರನ್ನ? ಗಂಡನ.
ಗಂಡನ್ ಗಂಡನ್
ರೀ ಬರ್ರಿ ಒಳಗ.
ಬರ್ರಿ ಒಳಗ ಬರ್ರಿ ಒಳಗ
ಅವ ಅಂದ, ಹುಚ್ಚುಗೊಟ್ಟಿ ಗುರುಗಳು ಬಂದು ಕುಂತ ಅರ್ಧ ತಾಸಾಯ್ತು, ಸಾಷ್ಟಾಂಗ ತಂದಿರ ಇಲ್ಲ ಕೊಡ್ರಿ ಪಟ್ಟನಂಗ ಅಂತ ತಿಳ್ಕೊಂಡು ಹೇಳಿ ಅಡಿಗೆ ಮನ್ಯಾಗ ಹೋದವನ ಕೈಯಾನ ಬಳಿ ಏರಿಸಿದ್ಲು. ಗಂಡ ಏನು ಕೊಡಸಲಾರ ಸಿಟ್ಟಿತ್ತು ಯಾರಿಗ ಗೊತ್ತಾ? ಗಂಡಗೊಂದು ಜಾಡಿ ರೆಮ್ಮಂತ ಕಪಾಳ ಕೊಟ್ಟ. ಗಂಡಂದ ಇದ ಏನು ಸಾಷ್ಟಾಂಗ ಅಂತ ಕೇಳಿದ, ಅದು ಎಂತ ಹುಚ್ಚುಗೊಟ್ಟೆ ಅಯ್ಯವ್ವ. ಇವು ಮೂರು ಇನ್ನ ಸಿಗಲ್ಲಾಗೆ ಹುಡುಕ್ಯಾಡಕತ್ತೀವಿ ಕರೆ ಸಿಕ್ಕಿಲ್ಲ. ಸಿಕ್ಕ್ರಂದ್ರ ಅವ್ರಿಗೊಂದು ದೊಡ್ಡ ಪ್ರಶಸ್ತಿ ಕೊಡದೈತಿ, ಸಿಗಲ್ಲಾಗ್ಯಾರ. ಹುಡುಕ್ಯಾಡ್ರಿ ನಿಮ್ಮೂರ ಕಲಬುರಗಿಯಾಗ ಎಲ್ಲಿರಿ ಅದಾರನ್ನ ಕರ್ಕೊಂಬರ್ರಿ ಅವ್ರು. ಅವ ಆಯ್ತು ಅಂತ ತಿಳ್ಕೊಂಡು ಹೇಳಿ ಹೋದ ಗುರುಗಳ ಮುಂದ. ಗುರುಗಳಂದ್ರು, ಗೌಡಪ್ಪ ಭಟ್ಟ ನಂಗೆ ಸಾಷ್ಟಾಂಗ ಹಾಕು, ಟೈಮ್ ಬಾಳಾಗೈತೆ, ಮುಂದಿನ ಮನೆಗೆ ಹೋಗ್ಬೇಕಂದ್ರು ಸ್ವಾಮಿಗಳು. ಆ ಸ್ವಾಮಿಗಳು 85 ವಯಸ್ಸ, ಗೌಡ ಅಪರೂಪಕ್ಕ ಕರ್ದಾನ ಅಂತ ತಿಳ್ಕೊಂಡು ಹಲ್ಲಿಲ್ಲ ಅಂದ್ರು ಸಹಿತ ಹಲಸಟ್ ಹಾಕೊಂಡು ಬಂದಿದ್ರು ಗೌಡನ ಮನೆಗೆ ಪ್ರಸಾದಕ್ಕ ಗುರುಗಳು. ಗುರುಗಳಿಗೆ ಏನು ಗೊತ್ತೈತಿ ಗೌಡ ಹಿಂಗ ಕೊಡ್ತಾನ ಸಾಷ್ಟಾಂಗ ಅಂತ. ಬಂದ ಮುಂದ ನಿಂತ ಗುರುಗಳಂದ್ರು, ಸಾಷ್ಟಾಂಗ ಹಾಕು ಯಪ್ಪ, ಸ್ವಲ್ಪ ಕಣ್ಣು ಮುಚ್ಚರಿ ಅಂದ. ಗುರುಗಳಿಗೇನು ಗೊತ್ತೈತಿ ಕಣ್ಣು ಮುಚ್ಚಿದ್ರೆ ಇವ್ ಹಿಂಗ್ ಕೊಡ್ತಾನಂತೇಳಿ. ಶಟ್ರು ಮಗನಿಗೆ ಕೊಟ್ಟಿದ್ದು, ಮಗ ಮಡದಿಗೆ ಕೊಟ್ಟಿದ್ದು, ಮಡದೆ ತನಗ ಕೊಟ್ಟಿದ್ದು, ಒಮ್ಮಲಿಗೆ ಮುಟ್ಟಿಸ್ಬೇಕಲ್ಲ ಗುರುಗಳಿಗೆಲ್ಲ. ಹೇಳ್ತೀನಿ ನಿಮಗ, ಗುರುಗಳ ಕಣ್ಣು ಮುಚ್ಚಿ ಕುಂತ್ರ ಕೈ ಜಾಡಿಸಿ ರಿಮ್ಮಂತ ಗುರುಗಳ ಕಪಾಳಿಗೆ ಬಿಟ್ರ ಗುರುಗಳ ಹಲಸಟ್ಟುಚ್ಚಿ ತಾಟ್ನ್ಯಾಗ ಬಿದ್ದಿತ್ತಂತ. ತಾಟ್ನ್ಯಾಗ ಬಿದ್ದಿತ್ತು ಅಂದ್ರೆ ನಮಗೇನು ಗೊತ್ತಾ ಇಲ್ಲ ಅಂತ. ಗುರುಗಳು ಬಂದಾಗ ಸಾಷ್ಟಾಂಗ ಹಾಕೋದು ಗೊತ್ತಿಲ್ಲ, ಏನ್ ಎಲ್ಲ ಮರೆತು ಬಿಟ್ಟೇವ್ ನಾವು, ಎಲ್ಲ ಗೊತ್ತಿಲ್ಲ.
ಏನೋ ಗೊತ್ತಿಲ್ಲ
ಒಬ್ಬ ಮಠಕ್ಕೆ ಹೋಗಿದ್ದಂತ ಹಿಂಗ ಹುಡುಗ, ಗುರುಗಳ ಹತ್ರ ಹೋದ.
ಹಿಂಗ ಹುಡುಗ ಹೋದ ಯಪ್ಪ ಏನು ಏನಿಲ್ರಿ ಯಪ್ಪ, ಮಕ್ಕಳಾಗಿಲ್ರಿ, ಹಂಗಾಗಿ ಆಶೀರ್ವಾದ ಮಾಡಬೇಕು ಅಂತ
ಯಪ್ಪ ಅಂದ. ಏನು ತಮ್ಮ? ಏನಿಲ್ರಿ ಯಪ್ಪ, ಒಟ್ಟ ಮಕ್ಕಳಾಗಿಲ್ರಿ, ಹಂಗಾಗಿ ನೀವು ಆಶೀರ್ವಾದ ಮಾಡಬೇಕು ಅಂದ. ಗುರುಗಳಂದ್ರು ಆಯ್ತು ಬಾಯಿಲ್ಲ ಅಂತ ತಿಳ್ಕೊಂಡು ಹೇಳಿ ಬಂದಾಗ ಎರಡು ಉತ್ತತ್ತಿ ಮಂತ್ರಿಸಿ ತಗೋ ಅಕ್ಕ ಹೋಗು ಅಂತ ಆಶೀರ್ವಾದ ಮಾಡಿ ಕಳಿಸಿದ್ರು.
ಆಯ್ತು ಬಾಯಿ ತಿಳ್ಕೊಂಡು ಹೇಳಿ ಬಂದಾಗ ಎರಡು ತಗೋ ಹೋಗು ಅಂತ ಆಶೀರ್ವಾದ ಮಾಡಿ ಕಳಿಸಿ ಮಾಡಿ ಕಳಿಸಿ ಮಾಡಿ ಕಳಿಸಿ.
ಮತ್ತ ಬಿಟ್ಟ ಒಂದ್ 5-6 ತಿಂಗಳು ಬಿಟ್ಟು ಮತ್ತ ತಮಾಷೆಗೆ ಮಠಕ್ಕೆ ಬಂದವ.
ಮತ್ತೆ ಬಿಟ್ಟ ಬಿಟ್ಟ 5-6 ಮಾತ್ರ ಮಠಕ್ಕೆ ಬಂದವ.
ಯಪ್ಪ ಅಂದ. ಅಜ್ಜಾರ್ ಹಿಂಗ ಗದಿಗೆ ಮೇಲೆ ಕುಂತಿದ್ರು.
ಯಪ್ಪ ಅಂತ ಅಜ್ಜ ಯಪ್ಪ ಯಪ್ಪ ಏನು
ಯಪ್ಪ ಅಂದ. ಏನು ಇನ್ನು ಮಕ್ಕಳ ಏನು 6 ತಿಂಗಳಿಗೆ ಮಕ್ಕಳಕ್ಕವ ಈ ಮಗನಿಗೆ, ಇನ್ನು ಮಕ್ಕಳಾಗಿಲ್ರಿ.
ಮಕ್ಕಳ ಇನ್ನು ಮಕ್ಕಳಾಗಿಲ್ಲ.
ಅಜ್ಜಾರಂದ್ರು ಬಾ,
ಅಜ್ಜಾರಂದ್ರು ಬಾ ಬಾ ಹೋದ್ ಸರಿ
ಹೋದ್ ಸರಿ 2 ಕಾರ್ಯಕ್ಕೆ ತಂದಿದ್ದಿ, ಈ ಸರ 2 ನಿಂಬೆಯನ್ನು ತಗೊಂಡು ಬಾ, ಮಂತ್ರಿಸಿ ಕೊಡ್ತೀನಿ.
ಮಂತ್ರಿಸ್ಕೊಡ್ತೀನಿ.
2 ನಿಂಬೆಯನ್ನು ತಂದ, ಗುರುಗಳು ಕೈಯ ಕೊಟ್ಟ.
ಎರಡು ನಿಂಬೆಯನ್ನು ತಂದ ತಂದ ಗುರುಗಳ ಕೈಯ ಕೊಟ್ಟ ಕೊಟ್ಟ ಗುರುಗಳು ಮಂತ್ರಿಸಿದ್ರು, ತಗೋ ಹೋಗು ಮಕ್ಕಳ
ಗುರುಗಳು ಮಂತ್ರಿಸಿದ್ರು, ತಗೋ ಇದನ್ನು ತಗೊಂಡು ಹೋಗು, ನಿನಗ್ ಮಕ್ಕಳಕ್ಕವ. ಮತ್ತ ಹೋದ, ಮತ್ತ ಹೋಗಿ ಮತ್ತೊಂದು 5-6 ತಿಂಗಳು ಬಿಟ್ಟು ಮತ್ತೆ ವಾಪಸ್ ಬಂದ ಅಮಾಸಿ ದಿನ ಮಠಕ್ಕೆ.
ಹೋದ ಹೋದ ಮಠ ಮಠ ಮಠ
ಪ್ರತಿ ಸರಿ 2 ಸರಿ ಬಂದಾಗ ಬಹಳ ಗದ್ಲಿತ್ತು.
ಇತ್ತು ಅವತ್ತ ಯಾರು ಇರ್ಲಿಲ್ಲ.
ಅವತ್ತಮ ಬಂದಾಗ ಯಾರು ಇರ್ಲಿಲ್ಲ. ಹೋಗಿ ಮುಂದ್ ಕುಂತ, ಯಪ್ಪ ಅಂದ.
ಹೋಗಿ ಮುಂದೆ ಕುಂತ ಕುಂತ ಯಪ್ಪ ಅಂದ, ಏನೋ ತಮ್ಯ ಯಪ್ಪ ಮಕ್ಕಳಾಗಿಲ್ರಿ ಆಗಿಲ್ರಿ ಆಗಿಲ್ರಿ.
ಏನೋ ತಮ್ಯ? ಯಪ್ಪ ಇನ್ನೂ ಮಕ್ಕಳಾಗಿಲ್ರಿ. ಹೌದಾ, ಈ ಸರ ಕರಿದಾರ ತಗೊಂಡ ಬಾ ಅಂದ್ರು ಗುರುಗಳು.
ಹೌದಾ, ಈ ತರ ಕರಿದಾರ ಗುರುಗಳು ಕರಿದಾರ ತಂದ ಗುರುಗಳ ಕೈಯ ಕೊಟ್ಟ, ಗುರುಗಳು ಮಂತ್ರಿಸಿದ್ರು.
ಕರಿದಾರ ತಂದ, ಗುರುಗಳ ಕೈಯ ಕೊಟ್ಟ, ಗುರುಗಳು ಮಂತ್ರಿಸಿದ್ರು. ಅದನ್ನು ಕೊಡಬೇಕಾದ್ರೂ ಗುರುಗಳು ಕೇಳಿದ್ರಂತ, ತಮ್ಯ ಒಂದನೇ ಸರಿ ಬಂದಿ ಕಾರ್ಯಕ್ಕೆ ಒಯ್ದಿ ಒಬ್ನ ಬಂದಿ, ಎರಡನೇ ಸರಿ ಬಂದಿ ನಿಂಬೆಯನ್ನು ಒಯ್ದಿ ಒಬ್ನ ಬಂದಿ, ಈಗ ಮೂರನೇ ಸರಿ ಬಂದಿ ಕರಿದಾರ ಒಯ್ಯಾಕತ್ತಿ, ನಿನ್ನ ಹೆಂಡತಿ ಎಲ್ಲದಳ ಅಂತ ಕೇಳಿದ್ರಂತ ಗುರುಗಳು.
ಅದನ್ನು ಕೊಡಬೇಕಾದ್ರೂ ಗುರುಗಳು ಕೇಳಿದ್ರಂತ, ತಮ್ಯ ಒಂದನೇ ಸರಿ ಬಂದಿ ಒಬ್ಬನ ಬಂದಿ ಒಬ್ಬನ ಬಂದಿ, ಎರಡನೇ ಸರಿ ಒಬ್ಬನ ಬಂದಿ ಒಬ್ಬನ ಬಂದಿ, ಮೂರನೇ ಸರಿ ಕರಿದಾರ ಎಲ್ಲದಳ ಅಂತ ಕೇಳಿದ್ರಂತ ಗುರುಗಳು.
ಅವಾಗ ಅಂದಂತೆ, ಯಪ್ಪ ಇನ್ನೂ ನನ್ನ ಮದುವಿನ ಆಗಿಲ್ಲ ಅಂದಂತ.
ಅವಾಗ ಯಪ್ಪ ಮದುವೆನ ಆಗಿಲ್ಲ ಅಂದಂತ.
ಏನ್ ಮದುವೆ ಅಲ್ಲರ ಮಕ್ಕಳ ಕವೈ ಮಗನಿ,
ಮದುವೆ ಮಗನಿ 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 ಏನ್
ಎಲ್ಲಿ ಏನು ಹೆಂಗ ಕೇಳಬೇಕನ್ನೋ ಸರಿ ಗೊತ್ತಿಲ್ಲ ಇವತ್ತಿನ ಮಕ್ಕಳ ಬದುಕಿಗೆ.
ಗೊತ್ತಿಲ್ಲ ಇವತ್ತಿನ ಮಕ್ಕಳ ಬದುಕಿಗೆ.
ಮಕ್ಕಳ ಬದುಕನ್ನು ಪರಿವರ್ತನೆ ಮಾಡಬೇಕಾಗಿದೆ.
ಮಕ್ಕಳ ಬದುಕನ್ನು ಪರಿವರ್ತನೆ ಮಾಡಬೇಕಾಗಿದೆ.
ತಾಯಿ ಮಾದಲಾಂಬಿಕೆ ತನ್ನ ಮಗನನ್ನ ಹೀಗೆ ಬದಲು ಮಾಡಿದ್ಲಲ್ಲ, ಬಹಳ ಚೆನ್ನಾಗಿ ಭೀಮ ಕವಿಗಳು ಬಸವ ಪುರಾಣದೊಳಗೆ ಹೇಳುತ್ತಾರೆ.
ಮಾದಲಾಂಬಿಕೆ ತನ್ನ ಮಗನನ್ನು ಬದಲು ಮಾಡಿದ್ಲಲ್ಲ, ಹೇಳುತ್ತಾರೆ,
6-7 ವರ್ಷದ ತರುಣ, ಕೇವಲ 6-7 ವರ್ಷದ ತರುಣ ಹೇಗಾಗಿದ್ದ ಅಂದ್ರೆ ಭೀಮ ಕವಿಗಳು ಬರೀತಾರೆ, ತನ್ನೆಂಟು ವರ್ಷದ ಅವಧಿಯೋಳ್, ತಣ್ಣು 8 ವರ್ಷದ ಅವಧಿಯೋಳ್ ಬರಹ, ವಾಚನ, ಗಣಿತ, ಶಾಸ್ತ್ರ, ವ್ಯಾಕರಣ, ಛಂದಸ್ಸು, ಸಂಗೀತ, ವೇದಗಳು ಕಂಠಪಾಠವಾಗಿದ್ದು ಅಂತ ಬಸವಣ್ಣ ಕೇವಲ 7 ವರ್ಷದ ಅವಧಿಯೊಳಗಡೆ, 7 ವರ್ಷದ ಅವಧಿಯೊಳಗಡೆ.
ತರುಣ ಕೇವಲ ಹೇಗಾಗಿದ್ದ ಅಂತ ಬರೀತಾರೆ. ತನ್ನ ಅವಧಿಯೋಳ್ ಅವಧಿಯೋಳ್ ಅವಧಿ ಅವಧಿಯೋಳ್ ಬರಹ, ವಾಚನ, ಗಣಿತ, ಶಾಸ್ತ್ರ, ವ್ಯಾಕರಣ, ಛಂದಸ್ಸು, ಸಂಗೀತ, ವೇದಗಳು ಕಂಠಪಾಠವಾಗಿದ್ದಂತ 7 ವರ್ಷದ 7 ವರ್ಷದ ಅವಧಿ ಒಳಗಡೆ 7 ವರ್ಷಕ್ಕೆ ಹಾಕೊಳಕ್ ಬರುದಿಲ್ಲ, ನೀವು ಹಾಕ್ಬೇಕು ಅವು ಚೆನ್ನ.
7 ವರ್ಷಕ್ಕೆ ನಮ್ಮ ಮಕ್ಕಳಿಗೆ ಚೊಣ್ಣ ಹಾಕೊಳಕ್ ಬರುದಿಲ್ಲ, ನೀವ ಹಾಕ್ಬೇಕು ಅವಕ್ಕೆ ಚೊಣ್ಣ. 7 ವರ್ಷಕ್ಕೆ ವೇದ, ಉಪನಿಷತ್ತುಗಳನ್ನ, ಶಾಸ್ತ್ರಗಳನ್ನ, ಸಂಗೀತವನ್ನ ಎಲ್ಲವನ್ನ ಕಂಠಪಾಠ ಮಾಡಿದ್ದಂತ ಬಸವಣ್ಣ 7-8 ವರ್ಷದ ತರುಣ.
7 ಶಾಸ್ತ್ರಗಳನ್ನ, ಸಂಗೀತವನ್ನ ಎಲ್ಲವನ್ನ ಕಂಠಪಾಠ ಮಾಡಿದ ಬಸವಣ್ಣ. 7 8 ತರುಣ ತರುಣ ಹೇಗೆ ತಾಯಿ ಆ ಬಸವಣ್ಣ ಆಗಿರ್ಬೋದಲ್ಲ, ಹೇಗೆ ಇರ್ಬೋದಲ್ಲ, ಹಾಗೆ ಮಕ್ಕಳನ್ನು ಬೆಳೆಸಬೇಕು.
ಹೇಗೆ ತಾಯಿ ಆ ಬಸವಣ್ಣನಿಗೆ ಬೆಳಕಾಗಿರ್ಬೋದಲ್ಲ, ಹೇಗೆ ತಿದ್ದಿ ತೀಡಿರ್ಬೋದಲ್ಲ, ಹಾಗೆ ಮಕ್ಕಳನ್ನ ಬೆಳೆಸಬೇಕು. ಎಷ್ಟರ ಮಟ್ಟಿಗೆ ಮಕ್ಕಳನ್ನ ಬೆಳೆಸಬೇಕು ಅಂದ್ರೆ, ನೀವು ಬೆಳೆಸಿದ ಮಗು ಈ ಜಗತ್ತಿಗೆ ಬೆಳಕಾಗಬೇಕು, ಅಷ್ಟರ ಮಟ್ಟಿಗೆ ಆ ಮಗುವನ್ನ ಚೆನ್ನಾಗಿ ಬೆಳೆಸಬೇಕು.
ಎಷ್ಟು ಬೆಳೆಸಬೇಕು ಅಂದ್ರೆ ನೀವು ಬೆಳೆಸಿದ ಮಗು ಬೆಳಕಾಗಬೇಕು. ಅಷ್ಟರ ಮಟ್ಟಿಗೆ ಮಗುವನ್ನ ಚೆನ್ನಾಗಿ ಬೆಳೆಸಬೇಕು.
ಆ ಬೆಳೆಸುವ ವಿಧಾನದ ಶಕ್ತಿಯೆಲ್ಲ ಯಾರ ಕಡೆಗೆ ಇರುತ್ತದೆ ಅಂದ್ರೆ ಹೆತ್ತ ತಾಯಿ ಹತ್ರ ಇರ್ತದೆ, ಹೆತ್ತ ತಾಯಿ ಹತ್ರ ಇರ್ತದೆ.
ಇರ್ತದೆ ಅಂದ್ರೆ ತಾಯಿ ಹತ್ರ ಇರ್ತದೆ, ತಾಯಿ ಹತ್ರ ಇರ್ತದೆ.
ಒಬ್ಬ ತಾಯಿ ಮನಸ್ಸು ಮಾಡಿದ್ದಕ್ಕಾಗಿ, ಮಾದಲಾಂಬಿಕೆಯ ಮನಸ್ಸು ಮಾಡಿದ್ದಕ್ಕಾಗಿ ಈ ಜಗತ್ತಿಗೆ ಸಮಾನತೆ ತಂದು ಕೊಡುವಂತಹ ಯೋಗ್ಯ ಬಸವಣ್ಣ ನಿರ್ಮಾಣ ಆಗುತ್ತಾನೆ.
ತಾಯಿ ಮಾಡಿದ್ದಕ್ಕಾಗಿ ಜಗತ್ತಿಗೆ ಸಮಾನತೆಯ ನಿರ್ಮಾಣ ಆಗುತ್ತಾನೆ.
ಒಬ್ಬ ತಾಯಿ ನೀಲಮ್ಮ ಮನಸ್ಸು ಮಾಡಿದ್ದಕ್ಕಾಗಿ ಈ ನಾಡಿಗೆ ಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ತಾರೆ, ಹಾನಗಲ್ಲ ಕುಮಾರ ಶಿವಯೋಗಿಗಳಾಗ್ತಾರೆ.
ಮನಸ್ಸು ಮಾಡಿದ್ದಕ್ಕಾಗಿ ಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ತಾರೆ, ಆಗ್ತಾರೆ.
ಒಬ್ಬ ತಾಯಿ ಭುವನೇಶ್ವರಿ ಮನಸ್ಸು ಮಾಡಿದ್ದಕ್ಕಾಗಿ ಈ ಜಗತ್ತಿಗೆ ಧೀಮಂತ ಸನ್ಯಾಸಿ ಆಗ್ತಾನೆ ಸ್ವಾಮಿ ವಿವೇಕಾನಂದ.
ಭುವನೇಶ್ವರಿ ಮನಸ್ಸು ಮಾಡಿದ್ದಕ್ಕಾಗಿ ಆಗ್ತಾನೆ ಸ್ವಾಮಿ ವಿವೇಕಾನಂದ.
ಒಬ್ಬ ತಾಯಿ ಮನಸ್ಸು ಮಾಡಿದ್ದಕ್ಕಾಗಿ, ಜೀಜಾಬಾಯಿ ಮನಸ್ಸು ಮಾಡಿದ್ದಕ್ಕಾಗಿ ಛತ್ರಪತಿ ಶಿವಾಜಿ ಮಹಾರಾಜ ಆಗ್ತಾನೆ.
ಒಬ್ಬ ತಾಯಿ ಮನಸ್ಸು ಮಾಡಿದ್ದಕ್ಕಾಗಿ, ಜೀಜಾಬಾಯಿ ಮನಸ್ಸು ಮಾಡಿದ್ದಕ್ಕಾಗಿ ಮಹಾರಾಜ ಆಗ್ತಾನೆ.
ಹಿಂದೂ ಹೃದಯ ಸಾಮ್ರಾಟಕ್ಕಾಗಿ ಹೃದಯವನ್ನೇ ತೆರೆದು ನಿಲ್ತಾನೆ.
ಸಾಮ್ರಾಟಕ್ಕಾಗಿ ಹೃದಯವನ್ನೇ ತೆರೆದು ನಿಲ್ತಾನೆ.
ಒಬ್ಬ ತಾಯಿ ಚೆನ್ನಮ್ಮ ಮನಸ್ಸು ಮಾಡಿದ್ದಕ್ಕಾಗಿ ನಮ್ಮ ನಿಮ್ಮೆಲ್ಲರ ಪರಮಾರಾಧ್ಯ ಯೋಗಿ ಚನ್ನವೀರ ಶಿವಯೋಗಿ ನಿರ್ಮಾಣ ಆಗುತ್ತಾನೆ.
ಒಬ್ಬ ಮಾಡಿದ್ದಕ್ಕಾಗಿ ಆಗುತ್ತಾನೆ.
ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ಈ ಜಗಕ್ಕೆ ಜ್ಯೋತಿ ಆಗುವಂತಹ ಮಕ್ಕಳನ್ನ ಕೊಡಬಹುದು.
ತಾಯಿ ಮನಸ್ಸು ಮಾಡಿದ್ರೆ ಕೊಡಬಹುದು.
ಅಂತಹ ಶಕ್ತಿ ಒಬ್ಬ ತಾಯಿಯಲ್ಲಿದೆ.
ಆ ಶಕ್ತಿ ತಾಯಿಯಲ್ಲಿ.
ಹಾಗಾಗಿ ಮಕ್ಕಳನ್ನ ಬೆಳೆಸಬೇಕು, ತೀಡಬೇಕು, ತಿದ್ದಬೇಕು.
ಹಾಗಾಗಿ ಮಕ್ಕಳನ್ನು ಬೆಳೆಸಬೇಕು, ಇಡಬೇಕು, ತಿದ್ದಬೇಕು.
ಅಂದಾಗ ಮಾತ್ರ ಮಕ್ಕಳು ಬೆಳಕಾಗ್ತವೆ ಹೊರತಾಗಿ ಇಲ್ಲದೆ ಇದ್ರೆ ಮಕ್ಕಳು ಬೆಳಕಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದಾಗ ಮಾತ್ರ ಮಕ್ಕಳು ಹೊರತಾಗಿ ಇಲ್ಲದೆ ಇದ್ರೆ ಮಕ್ಕಳು ಬೆಳಕಾಗಲಿಕ್ಕೆ ಸಾಧ್ಯ ಇಲ್ಲ.
ತನ್ನ 8 ವರ್ಷದ ಅವಧಿಯಲ್ಲಿ ಬಸವಣ್ಣ ಎಲ್ಲವನ್ನ ನಿರರ್ಗಳವಾಗಿ ಹೇಳುವಂತಹ ಪ್ರಯತ್ನವನ್ನ ಮಾಡಿದ.
ತನ್ನ ಅವಧಿಯಲ್ಲಿ ಬಸವಣ್ಣ ಹೇಳುವಂತಹ